ಮದ್ದೂರಿಗೆ ಕಾಲಿಟ್ಟ ಕರೋನಾ. ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ಒಬ್ಬ ವ್ಯಕ್ತಿಗೆ ಕರೋನಾ ಕಾಣಿಸಿಕೊಂಡಿರುವ ಬಗ್ಗೆ ಮಂಡ್ಯದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮೋಹನ್ ಹೇಳಿಕೆ ನೀಡಿರುತ್ತಾರೆ. 75 ವರ್ಷದ ಮದ್ದೂರು ಮೂಲದ ವೃದ್ಧ ಅನಾರೋಗ್ಯದ ನಿಮಿತ್ತ ಚಿಕಿತ್ಸೆಗಾಗಿ ಮಂಡ್ಯ ಮೆಡಿಕಲ್ ಕಾಲೇಜಿಗೆ ಚಿಕಿತ್ಸೆಗಾಗಿ ಬಂದಿದ್ದು, ಕೊರೋನಾ ಪಾಸಿಟಿವ್ ಹಿನ್ನೆಲೆಯಲ್ಲಿ ಆತನಿಗೆ ಚಿಕಿತ್ಸೆ ನೀಡಿ ಇಂದು ಮನೆಗೆ ಕಳುಹಿಸಲಾಗಿರುತ್ತದೆ. ಆತನ ಮನೆಯಲ್ಲಿ ಆತನ ಸಂಪರ್ಕದಲ್ಲಿದ್ದ ನಾಲ್ವರಿಗೆ ಕೊರೋನಾ ಪರೀಕ್ಷೆ ಮಾಡಲಾಗಿ ಇವರಿಗೆ ನೆಗೆಟಿವ್ ಬಂದಿರುವುದು ತಿಳಿದು ಬಂದಿದೆ. ಬರೋಬ್ಬರಿ 4 ತಿಂಗಳ ನಂತರ ಮೊದಲ ಬಾರಿಗೆ ಕಾಣಿಸಿಕೊಂಡ ಕೊರೋನಾ 4 ತಿಂಗಳಲ್ಲಿ ಒಂದೇ ಒಂದು ಕೋವಿಡ್ ಪತ್ತೆಯಾಗಿರಲಿಲ್ಲ. ಜಿಲ್ಲಾಡಳಿತ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದು, ಸರ್ಕಾರ ಇಂದು ಗೈಡ್ಲೈನ್ ಬಿಡುಗಡೆ ಮಾಡಲಿದೆ. ಅದರ ಅನುಸಾರ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಲಿದೆ ಎಂದು ಮಂಡ್ಯ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮೋಹನ್ ಮಾಧ್ಯಮ ಪ್ರತಿನಿಧಿಗಳಿಗೆ ತಿಳಿಸಿರುತ್ತಾರೆ.
ಸರ್, ಮೊದಲನೇ ಕೊರೋನಾ ಕೇಸ್ ಪತ್ತೆ ಆಗಿರುವಂಥದ್ದು ಹೇಳಿ ಸರ್ ಮಂಡ್ಯದಲ್ಲಿ.
ಅದು ಸರ್ಜರಿಗೆ ಅಂತ ಬಂದಿದ್ದ ಕೇಸ್ ಅದು.
ಹಾಂ, ಎಲ್ಲಿಂದ ಬಂತು?
ಮಿಮ್ಸ್ ಮದ್ದೂರಿಂದ ಬಂದಿದೆ.
ಹಾಂ.
ಎಸಿಂಪ್ಟಮ್ಯಾಟಿಕ್ ಇದೆ. ಇವ್ರು ಸರ್ಜರಿ ಮಾಡಲಿಕ್ಕೆ ಅಂದ್ಬಿಟ್ಟು ಅಂತ ಮಾಡಿದಾಗ ಗೈಡ್ಲೈನ್ಸಲ್ಲಿ ಇರಲಿಲ್ಲ, ಬಟ್ ಮಾಡಿದ್ದಾರೆ ಒಂದು ಎಸಿಂಪ್ಟಮ್ಯಾಟಿಕ್. ಮಾಡಿದಾಗ ಅದು ಪಾಸಿಟಿವ್ ಬಂದಿದೆ. ಪಾಸಿಟಿವ್ ಬಂದಮೇಲೆ ನಾವು ಅದನ್ನು ಅವ್ರ ಮನೆಯವ್ರನ್ನೆಲ್ಲ ಭೇಟಿ ಮಾಡಿ 4 ಜನಕ್ಕೆ ಕಾಂಟ್ಯಾಕ್ಟ್ಸ್ ಪರ್ಸನ್ಸ್ ಇದ್ದರು, ಅವ್ರಿಗೂ ಟೆಸ್ಟ್ ಮಾಡಿಸಿ ಅವರೆಲ್ಲ ನೆಗೆಟಿವ್ ಇದೆ, ಅವ್ರಿಗೆ ಹೋಮ್ ಐಸೋಲೇಷನ್ ಮಾಡಿಸಿದ್ದು. ಇವ್ರಿಗೆ ಇಲ್ಲಿ ಹಾಸ್ಪಿಟ್ಲ್ ಕ್ವಾರಂಟೈನ್ ಮಾಡಿತ್ತು. ಹಾಸ್ಪಿಟ್ಲ್ ಕ್ವಾರಂಟೈನ್ ಇವತ್ತು ಡಿಸ್ಚಾರ್ಜ್ ಆಗ್ತಾಯಿದ್ದಾರೆ. Is asymptomatic, absolutely is normal.
Sir, ಮತ್ತೊಂದು ಕಡೆ ಈ ಕೇರಳ ವೈರಸ್ ಪತ್ತೆ ಆಗ್ತಾ ಇದೆ ಮಂಡ್ಯದಲ್ಲಿ.
ಇಲ್ಲ, ಆ ರೀತಿ ಏನೂ ನಮ್ಮಲ್ಲಿ ಪತ್ತೆಯಾಗಿಲ್ಲ.
ಹಾಂ, ಅದೇ ಸ್ಯಾಂಪಲ್ಸ್ ಏನಾದರೂ ಕಳಿಸಿದ್ದೀರಾ ಸರ್?
ಇಲ್ಲ ಇಲ್ಲ, ಇದು ಎಸಿಂಪ್ಟಮ್ಯಾಟಿಕ್ ಇತ್ತು ಪೇಷಂಟ್ ಇದು, ಹಾಗಾಗಿ ಕಳಿಸಿಲ್ಲ.
ಹಾಂ.
ಆಮೇಲೆ ನೆಕ್ಸ್ಟ್ ಇವತ್ತು ಗೈಡ್ಲೈನ್ಸ್ ಬರ್ತದೆ. ಇವತ್ತು ಗೈಡ್ಲೈನ್ಸ್ ಬಂದಮೇಲೆ ಯಾವ್ದು ಕಳಿಸ್ಬೇಕು ಯಾವ್ದು ಕಳಿಸ್ಬಾರ್ದು ಅನ್ನೋ ಗೈಡ್ಲೈನ್ಸ್ ಬಂದಮೇಲೆ ಆ ಗೈಡ್ಲೈನ್ಸ್ ಪ್ರಕಾರ ನಾವು ನಡ್ಕೋತೀವಿ.
ಸರ್.
ಈಗ ಅಟ್ ಪ್ರೆಸೆಂಟ್ ನಿನ್ನೆ ಹೇಳಿರೋ ಪ್ರಕಾರ ILI ಮತ್ತು ಸ್ಯಾರಿ ಇದು ಥರ ಇರೋವಂಥ ಪೇಷಂಟ್ಸ್ಗಳು ಟೆಸ್ಟಿಂಗ್ ಮಾಡಿಸ್ಕೋಬೇಕು ಅಂತ ಹೇಳಿದ್ದಾರೆ. ಮತ್ತು ಇವತ್ತು ಹೇಳ್ತಾರೆ ಇವತ್ತು. ಆಮೇಲೆ ಮೋರ್ ದೆನ್ 60 ಇಯರ್ಸು ಮಾಸ್ಕ್ ಹಾಕೊಂಡು ಓಡಾಡಿ ಅಂತ ಹೇಳಿದ್ದಾರೆ.
ಹಾಂ ಸರ್, ಇವನಿಗೇನಾದರೂ ಸಿಂಪ್ಟಮ್ಸ್ ಏನಾದರೂ ಕಾಣಿಸ್ತಾ ಇತ್ತಾ ಹಾಂ.
ಇಲ್ಲ ಅಂತ ಹೇಳಿದ್ನಲ್ಲ, ಸಿಮ್ಟಮ್ಸ್ ಎಲ್ಲ is absolutely normal, ಏನಿಲ್ಲ.
ಹಾಂ ಹಾಂ.
ಅವರು ಹುಷಾರಾಗಿದ್ದಾನೆ, ಇವತ್ತು ಡಿಸ್ಚಾರ್ಜ್ ಆಗ್ತಾಯಿದ್ದಾರೆ.
ಈ ಹುಷಾರಾಗಿದ್ದಾರೆ ಸರ್?
ಯಾವತ್ತು ಕಾಣಿಸ್ಕೊಂಡಿತ್ತು ಸರ್?
ಯಾವತ್ತ ಯಾವತ್ತು?
12ನೇ ತಾರೀಕಿನ ಹಾಸ್ಪಿಟ್ಲ್ ಅಡ್ಮಿಷನ್ ಆಗಿರೋದು, 15ನೇ ತಾರೀಕು ಅವ್ರಿಗೆ ಟೆಸ್ಟ್ ಮಾಡಿರೋದು, ರಿಸಲ್ಟ್ ಬಂದಿರೋದು.
ಹಾಂ ಹಾಂ. ಅಷ್ಟೇ.
ಇದೇನಿಲ್ಲ, ನಮ್ಮಲ್ಲಿ ಏನಿಲ್ಲ ಈಗ ಅಟ್ ಪ್ರೆಸೆಂಟ್ ಇಲ್ಲ.
ಓಕೆ, ಈಗ ಭಾಳ ದಿನಗಳಿಂದ ಖಾಲಿ ಇತ್ತು ಮಂಡ್ಯ, ಅಂದರೆ ಒಂದು ಇರಲಿಲ್ಲ.
ಎಷ್ಟು ಖಾಲಿ ಆಯಿತು?
ಲಾಸ್ಟ್ 4 ತಿಂಗಳಿಂದ ತಿಂಗಳಲ್ಲಿ ಒಂದಿತ್ತು ಅಷ್ಟೇ.
4 ತಿಂಗಳಿಂದ ಏನಿಲ್ಲ.
ಸೊ ಮೊದಲನೇ ಪ್ರಕರಣ ಇದು ಸರ್.
ಇದು 4 ತಿಂಗಳಾದಮೇಲೆ ಮೊದಲನೇ ಪ್ರಕರಣ.
ಹಾಂ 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 ಹಾಂ. ಮುನ್ನೆಚ್ಚರಿಕೆ ಕ್ರಮ ಎಲ್ಲ ತಗೋತಾ ಇದ್ದಾರೆ ಸರ್?
ತಗೋತಾ ಇದ್ದೀವಿ. ಎಲ್ಲ ಆಕ್ಸಿಜನ್ಸ್ ಎಲ್ಲ ಪ್ಲ್ಯಾಂಟ್ಸ್ ಎಲ್ಲ ರೆಡಿ ಮಾಡಿಸಿದ್ವಿ, ಎಲ್ಲ ಆಕ್ಸಿಜನ್ ಫಿಲಪ್ ಮಾಡಿಸ್ತಾ ಇದ್ದೀವಿ, ಆಕ್ಸಿಜನ್ ಬೆಡ್ಸ್ಗಳು ರೆಡಿ ಮಾಡಿದ್ದೀವಿ, ಆಮೇಲೆ ICU ready ಮಾಡಿಸ್ತಾ ಇದ್ದೀವಿ.
ಹಾಂ.
ಎಲ್ಲನೂ ಇವತ್ತು ಒಳಗೆ ಎಲ್ಲ ಕ್ಲಿಯರ್ ಆಗುತ್ತೆ. ಎಲ್ಲ ಕಡೆಯೂ ಬೆಡ್ಸ್ ಎಷ್ಟೆಷ್ಟು ಏನೇನು ಅಂತ ಎಲ್ಲ ಮಾಹಿತಿ ಬರುತ್ತೆ.
ಮಾಡಿ. ಯಾವುದೇ ಆತಂಕ ಪಡುವಂಥದ್ದು?
ಯಾವುದೇ ನಾವು ಪ್ರಿಪೇರ್ ಆಗಿದ್ದೀವಿ, ಯಾವುದೇ ಆತಂಕ ಪಡೋದು ಬೇಡ. ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ಸಭೆ ಕರೆದಿದ್ದಾರೆ 12 ಗಂಟೆಗೆ.
ಹಾಂ ಹಾಂ.
ಅಲ್ಲಿ ಅವ್ರು ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಮತ್ತು ಸಂಜೆ ಅಷ್ಟೊತ್ತಿಗೆ ನಮ್ಗೆ ಗೈಡ್ಲೈನ್ಸ್ ಬರ್ತದೆ. ಆ ಗೈಡ್ಲೈನ್ಸ್ ಪ್ರಕಾರ ನಾವು ಕ್ರಮ ವಹಿಸ್ತೀವಿ.
ಆ ಪೇಷಂಟ್ ಏನಾದರೂ ಕೇರಳ ಅಲ್ಲಿ ಇಲ್ಲಿ ಹೋಗಿದ್ರಾ ಅಂತ
ಯಾವ ನೋ ಹಿಸ್ಟ್ರಿ ಆಫ್ ಟ್ರಾವೆಲಿಂಗ್ ಹಿಸ್ಟ್ರಿನೇ ಇಲ್ಲ, ಏನೂ ಇಲ್ಲ ಅವ್ರದ್ದು ಪಾಪ.
ಟ್ರಾವೆಲಿಂಗ್ ಹಿಸ್ಟ್ರಿ? ಹಾಂ ಹಾಂ ಹಾಂ. ಅವ್ರೇನು ಕೆಲಸ ಮಾಡ್ತಾರೆ ಸರ್ ಅವರು?
ಅದೇನು ಬೇಡ ಅದು.
ಹಾಂ.